Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವೆರಿ ಪವರ್ಫುಲ್ ಸಂಖ್ಯೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ಸಂಖ್ಯೆಗಳನ್ನು ಯಾರು ಪದೇ ಪದೇ ಒಂದು 2 ನಿಮಿಷ 5 ನಿಮಿಷ ನಿಮ್ಮ ಸಮಯ ನೋಡಿಕೊಂಡು ನೀವು ಇದನ್ನು ನೋಡ್ತಾ ಇರ್ತೀರೋ, ಪ್ರತಿ ಬಾರಿ ಈ ಸಂಖ್ಯೆಗಳನ್ನು ನೋಡ್ತಾ ಇದ್ದರೆ ದುಡ್ಡು ಅನ್ನೋದು ನಿಮಗೆ ದುಡ್ಡಿನ ಆಕರ್ಷಣೆ ಅನ್ನೋದಾಗುತ್ತೆ. ದುಡ್ಡಿನ ಮಳೆ ಅಂತ ಹೇಳ್ತೀವಲ್ವ, ಆ ಥರ ಆಗುತ್ತೆ. ಇದು ನಿಜ ಸ್ನೇಹಿತರೆ. ಯಾಕಂದರೆ ನಮ್ಮ ಮನಸ್ಸಲ್ಲಿ ನಾವು ಫೀಲ್ ಮಾಡಬೇಕು ಯಾವಾಗಲೂ ಅಷ್ಟೇ. ನಮಗೆ ಸಂತೋಷ ಆದರೆ ಆ ಸಂತೋಷವನ್ನು ನಾವು ಮೊದಲು ವ್ಯಕ್ತಪಡಿಸ್ಬೇಕು ಅಂದರೆ ನಮ್ಮ ಮನಸ್ಸಿಂದ ನಾವು ವ್ಯಕ್ತಪಡಿಸ್ಕೊಳ್ಬೇಕಾಗುತ್ತೆ. ಆಗ ಮಾತ್ರ ನಮಗೆ ಇದು ರಿಸಲ್ಟ್ ಕೊಡುತ್ತೆ. ನಾವು ಏನೋ ಒಂದು ಮಾಡ್ತೀವಿ, ಮಾಡಬೇಕು ಅಂತ ಮಾಡೋಕ್ಕೋದ್ರೆ ನೀವು 100 ಮಾಡಿ ಈ ಥರ ಪರಿಹಾರಗಳು ವರ್ಕೌಟ್ ಆಗೋದಿಲ್ಲ. ಆದರೆ ನಿಮ್ಮ ಮನಸ್ಸಿಂದ ನಿಮಗೀಗ 1 ಲಕ್ಷ ಸಿಕ್ಕಿದೆ ಅಂದ್ಕೊಳ್ಳಿ, ಎಷ್ಟು ಖುಷಿಯಾಗುತ್ತೆ, ಆ ಥರ ಫೀಲ್ ಮಾಡ್ಕೊಳ್ಬೇಕು. ಇದು ತುಂಬಾ ಸೀಕ್ರೆಟ್ ಕೋಡ್ ಅಂತಲೇ ಹೇಳ್ಬಹುದು. ತುಂಬ ಚೆನ್ನಾಗಿರುತ್ತೆ. ಈ ಸಂಖ್ಯೆಗಳನ್ನು ಯಾಕೆ ನಾವು ಅಷ್ಟೊಂದು ಪವರ್ ಅಂತ ಹೇಳ್ತೀವಿ ಅಂದರೆ, ನಮಗೆ ಯಾವ ಥರ ದೈವ ಭಕ್ತಿ ಅನ್ನೋದಿದೆ, ಮಂತ್ರಗಳನ್ನು ಪಠಣೆ ಮಾಡ್ತೀವಿ, ಯಜ್ಞ ಯಾಗಾದಿಗಳನ್ನು ಒಂದು ಪೂಜೆಗಳಲ್ಲಿ ಮಾಡ್ಕೊಳ್ತೀವಿ, ಅದರಿಂದ ನಮಗೆ ಎಷ್ಟೊಂದು ಪರಿಹಾರ ಸಿಗುತ್ತೆ. ದೇವರ ಭಕ್ತಿ ಅನ್ನೋದು ನಾವು ಯಾವ ಥರ ವ್ಯಕ್ತಪಡಿಸ್ಕೊಳ್ತೀವಿ, ಇದು ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ನಮಗೆ ತುಂಬ ಚೆನ್ನಾಗಿರುತ್ತೆ. ಆ ದಿನವನ್ನು ನಾವು ಆರಾಮಾಗಿ ತಗೊಂಡೋಗೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಅದೇ ಥರನೇ ಬೇರೆ ದೇಶದವರು ಕೂಡ ಏಂಜಲ್ ನಂಬರ್ಸನ್ನು, ಸ್ವಿಚ್ ವರ್ಡ್ಸನ್ನು ನಂಬ್ತಾರೆ. ಏಂಜಲ್ ಅಂದರೆ ದೇವತೆ. ದೇವತೆಯನ್ನು ನಾವು ನಂಬಿದಾಗ ನಮಗೆ ತುಂಬಾ ಒಳ್ಳೆ ಪಾಸಿಟಿವ್ ಆಗಿ ನಾವು ಅಂದುಕೊಂಡಿರುವ ಕೆಲಸಗಳು ಎಲ್ಲವೂ ಕೂಡ ನಾವು ಏನು ಅಂದ್ಕೊಳ್ತೀವಿ, ನಮ್ಮ ಒಂದು ಕೆರಿಯರ್ ಲೈಫು ಕೂಡ ನಮಗೆ ತುಂಬ ಚೆನ್ನಾಗಿ ಲೀಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಮಗೆ ಎಷ್ಟೋ ಆಸೆಗಳು ಅನ್ನೋದು ಇರುತ್ತೆ. ಸುಮಾರು ಜನಕ್ಕೆ ಬೇರೆ ಬೇರೆ ರೀತಿ ಡಿಫ್ರೆಂಟ್ ಟೈಪ್ ಆಫ್ ಇರುತ್ತೆ ಸ್ನೇಹಿತರೆ, ಒಂದೇ ಥರ ಇರೋದಿಲ್ಲ. ಅದು ಸಮಸ್ಯೆ ಆಗಿರಬಹುದು, ಕೋರಿಕೆ ಆಗಿರಬಹುದು. ಅದನ್ನು ನೀವು ಸಕ್ಸಸ್ ಮಾಡ್ಕೊಳ್ಳೋದಕ್ಕೆ ನೀವು ಮಾಡ್ತಾ ಇರುವಂಥ ಕೆಲಸಗಳ ಜೊತೆ ಇದು ತುಂಬ ಸಹಾಯಕ್ಕೆ ಬರುತ್ತೆ. ಎಡಗೈಯಲ್ಲಿ ನಾವು ವಾಚ್ ಕಟ್ತೀವಲ್ವ, ಮಣಿಕಟ್ಟು ಅಂತ ಹೇಳ್ತೀವಿ, ಆ ಜಾಗದಲ್ಲಿ ಮಾತ್ರ ಬರ್ಕೊಳ್ಬೇಕು. ಅಲ್ಲಿ ಒಂದು ನರ್ಸ್ ಇರುತ್ತೆ. ಅದು ನಮಗೆ ಯಾವಾಗಲೂ ಅಷ್ಟೇ, ನಮಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಆದಾಗ ನಾವು ಹಾಸ್ಪಿಟ್ಲ್ಗೆ ಹೋದಾಗ ಚೆಕಪ್ ಮಾಡೋದು, ಆ ಕೈಯನ್ನು ಇಟ್ಕೊಳ್ತಾರೆ ನೋಡಿ, ಆ ನಾಡಿ ಅನ್ನೋದು ಇರುತ್ತಲ್ವ, ನಾಡಿ ನಮ್ಮ ಹೃದಯದ ಬಡಿತ, ನಮಗೆ ಹೃದಯಕ್ಕೆ ತಲುಪುವಂಥ ಒಂದು ನಾಡಿ ಇರುತ್ತೆ. ಆ ಸಂಖ್ಯೆಗಳನ್ನು ನಾವು ಅಲ್ಲಿ ಬರ್ಕೊಂಡಾಗ ಆ ಮನಸ್ಸಲ್ಲಿ ನಮಗೆ ಬರುತ್ತಲ್ವ ಆ ಭಾವನೆ, ದುಡ್ಡು ಈಗ ನಮಗೆ ಬಂದಿದೆ, ಆ ದುಡ್ಡು ಬಂದಾಗ ನಾವು ಎಷ್ಟು ಹ್ಯಾಪಿಯಾಗಿದ್ದೀವಿ, ನಾವು ಏನು ನಮಗೆ ಅಗತ್ಯ ಇದೆ ಅದನ್ನೆಲ್ಲ ತೀರಿಸ್ಕೊಳ್ತಾ ಇದ್ದೀವಿ. ಹೌದು, ದುಡ್ಡು ಅನ್ನೋದು ಬಹಳ ಮುಖ್ಯವಾಗುತ್ತೆ. ಪ್ರತಿಯೊಂದಕ್ಕೂ ಕೂಡ ನಮಗೆ ದುಡ್ಡು ಬೇಕೇ ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಅದರಿಂದ ಹಿಡಿದು ರಾತ್ರಿ ಮಲಗುವವರೆಗೂ ನಮಗೆ ದುಡ್ಡು ಬೇಕೇ ಬೇಕು ಪ್ರತಿಯೊಂದಕ್ಕೂ ಸ್ನೇಹಿತರೆ. ಅದಕ್ಕೋಸ್ಕರ ದುಡ್ಡನ್ನು ನಾವು ಯಾವಾಗಲೂ ಅಷ್ಟೇ ಪ್ರೀತಿಸಬೇಕು. ಅದನ್ನು ಸಂಪಾದಿಸುವ ಒಂದು ದಾರಿ ಅನ್ನೋದು ನಮಗೆ ಸೃಷ್ಟಿಯಾಗಬೇಕು. ನಾವು ಏನೋ ಒಂದು 10,000ಕ್ಕೆ ಸಂಬಳಕ್ಕೆ ಹೋಗ್ತಾ ಇದ್ದೀವಿ, ಇಷ್ಟೇ ನಮ್ಮ ಮೈಂಡ್ಸೆಟ್ ಅಂತ ಫಿಕ್ಸ್ ಮಾಡ್ಕೊಂಡು ಬಿಟ್ಟಿರ್ತಾರೆ ಸುಮಾರು ಜನ ಸ್ನೇಹಿತರೆ. ಆಗ ನಮ್ಮ ಮನಸ್ಸು ನಮ್ಮನ್ನೇ ಕೆಳಗಡೆ ಬೀಳಿಸ್ಬಿಡುತ್ತೆ ಯಾವಾಗಲೂ. ಅದಕ್ಕೋಸ್ಕರ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಆಲೋಚನೆಗಳನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ ಅಂತ ನಮ್ಮ ಹಿರಿಯರು ಹೇಳುವಂಥದ್ದು. ನಮ್ಮ ಮನಸ್ಸಲ್ಲಿ ನಾವು ಏನು ಅಂದ್ಕೊಳ್ತೀವೋ ಅದು ಸಕ್ಸಸ್ ಆಗುತ್ತೆ. ಬರೀ ನಾವು 10,000ಕ್ಕೇ ನಮ್ಮ ಮನಸ್ಸು ಅಲ್ಲಿಗೆ ಒಂದು ಇದಾಗಿಬಿಟ್ಟಿದ್ರೆ ನಾವು ಅದರಿಂದ ಆಚೆ ಬರೋದಿಲ್ಲ. ಅದಕ್ಕೋಸ್ಕರ ವಿಶಾಲವಾಗಿ ಥಿಂಕ್ ಮಾಡಿ, ಯೋಚನೆಯನ್ನು ಮಾಡಿ. ನಮಗೆ ನಾವು ಆಗ ಆಲೋಚನೆ ಮಾಡಿದಾಗ ಬೇರೆ ಕಡೆಯಿಂದ ಕೂಡ ನಮಗೆ ಒಂದು ನಾವು ಜೀವನಕ್ಕೆ ಏನು ಬೇಕು ಅನ್ನೋದು ಒಂದು ಮನಸ್ಸಿಗೆ ಆದಷ್ಟು ಅದೇ ಪಾಸ್ ಆಗ್ತಾ ಬರುತ್ತೆ. ತುಂಬ ಚೆನ್ನಾಗಿರುವಂಥ ಒಂದು ಸಂಖ್ಯೆಗಳು. ಈ ಸಂಖ್ಯೆಗಳನ್ನು ನೀವು ಪ್ರತಿ ಬಾರಿ ಏನಾದರೂ ಹೇಳ್ಕೊಳ್ತಾ ಇದ್ರು ಇದನ್ನು ಸ್ಕ್ರೀನ್ಶಾಟ್ ಹೊಡೆದು ಕೂಡ ನೀವು ಹೇಳ್ಕೊಳ್ಬಹುದು, ನೋಡ್ಕೊಳ್ಬಹುದು. ಹಾಗೆ ಕೈಯಲ್ಲಿ ಬರ್ಕೊಳ್ಳಿ. ನಾನು ತಿಳಿಸದೆ ಆ ಜಾಗದಲ್ಲಿ ಪುಟ್ಟದಾಗಿ ನೀವು ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳಿ. ಆ ಥರ ಬರ್ಕೊಂಡಾಗ ಸ್ನೇಹಿತರೆ, ನಮಗೆ ನಾವು ಏನು ಅಂದ್ಕೊಳ್ತಾ ಇರ್ತೀವಿ ನೋಡಿ, ಅದು ನಮಗೆ ಬರುತ್ತೆ, ಸಿಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಸಂಖ್ಯೆಗಳಿಗೆ. ಯಾಕಂದರೆ ಯಾವಾಗಲೂ ಅಷ್ಟೇ ಸ್ವಿಚ್ ವರ್ಡ್ಸ್ ಅನ್ನೋದು, ಈ ಏಂಜಲ್ ನಂಬರ್ಸು ಅನ್ನೋದು ಸೆಕೆಂಡಲ್ಲೇ ನೆರವೇರುವಂಥದ್ದು. ಪದೇ ಪದೇ ನಮಗೆ ಇದನ್ನು ಹೇಳ್ಕೊಳ್ತಾ ಇದ್ದರೆ ಪದೇ ಪದೇ ಪಾಸಿಟಿವ್ ಆಗೇ ಆಗುತ್ತೆ. ಕೋರಿಕೆಗಳು ಒಂದರ ಮೇಲೆ ಒಂದು ಅಂತ ನೆರವೇರುತ್ತೆ. ಬದುಕೋದಕ್ಕೆ ಆಸೆ ಅನ್ನೋದು ಬರುತ್ತೆ, ಉತ್ಸಾಹ ಅನ್ನೋದು ಬರುತ್ತೆ. ನಮಗೆ ನಂಬಿಕೆ ಕಳ್ಕೊಂಡ ಮೇಲೆ ನಾವು ಏನಕ್ಕೆ ಬದುಕಿದ್ದೀವಿ, ಸುಮ್ಮನೆ ಏನೋ ಬದುಕಿದ್ದೀವಿ ಅಂತ ಬದುಕಬಾರ್ದು. ಆಸೆಗಳನ್ನು ಇಟ್ಕೊಳ್ಳಿ, ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಈ ಸಂಖ್ಯೆಗಳನ್ನು ನೀವು ಉಪಯೋಗ ಪಡಿಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಕೂಡ ನಮಗೆ ಈ ಯಾವುದೋ ಒಂದು ರೂಪದಲ್ಲಿ ಎಷ್ಟೋ ಜನ ಸಾಲ ಕೊಟ್ಬಿಟ್ಟಿರ್ತೀರ, ವಾಪಸ್ ಬಂದಿರೋದಿಲ್ಲ, ಅಥವಾ ನೀವೇ ಸಾಲ ತಗೊಂಡಿರ್ತೀರ, ಅದನ್ನು ತೀರಿಸೋದಕ್ಕೆ ಮಾರ್ಗ ಗೊತ್ತಿರೋದಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನಮಗೆ ಡಬಲ್ ಡ್ಯೂಟಿ ಮಾಡ್ತಾಯಿದ್ದೀವಿ, ಆದರೂ ಕೂಡ ಸಾಕಾಗ್ತಾ ಇಲ್ಲ, ಮನೆಯಲ್ಲಿ ತುಂಬ ಕಿರಿಕಿರಿ ಆಗ್ತಾಯಿದೆ, ಇದರಿಂದ ಜೀವನ ಸಾಕಾಗಿದೆ, ಏನು ಮಾಡಬೇಕು ಅಂತ ಎಷ್ಟೋ ಸರಿ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಳ್ತೀವಿ. ಆದರೆ ಈ ಸಂಖ್ಯೆಗಳು ನಮಗೆ ಸಹಾಯಕ್ಕೆ ಬರುತ್ತೆ ಸ್ನೇಹಿತರೆ. ನೀವು ನಂಬಬಹುದು ಅಥವಾ ಬಿಡಬಹುದು, ಅದು ನಿಮ್ಮ ಮನಸ್ಸಿಗೆ ಬಿಟ್ಟಿದ್ದು. ನಂಬಿದಾಗ ನಮಗೆ ತುಂಬ ಚೆನ್ನಾಗಿರುತ್ತೆ. ಆ ದಾರಿಯಲ್ಲಿ ಏನೇ ಕಷ್ಟ ಬಂದರೂ ಕೂಡ ನಿವಾರಣೆ ಮಾಡೋದಕ್ಕೆ ದೇವರ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ.
ಬರ್ಕೊಳ್ತೀರಾ? ಕೈಯಲ್ಲಿ ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳಿ. ಯಾವಾಗಲೂ ಅಷ್ಟೇ, ಇದು ನಮಗೆ ಈಗ ಇಷ್ಟು ಬಂದಿದೆ, ಇದನ್ನು ನಾವು ಏನು ಮಾಡ್ತೀವಿ ಅನ್ನೋದು ನಮಗೆ ಒಂದು ಕ್ಲಾರಿಟಿ ಬೇಕು. ಮೊದಲು ನೋಡಿ ಸ್ನೇಹಿತರೆ, ಮನುಷ್ಯನಿಗೆ ನಾವು ಯಾರು ಎಷ್ಟೇ ನಿಜ ಸುಳ್ಳು ಹೇಳಲಿ, ನಮ್ಮ ಮನಸ್ಸಾಕ್ಷಿ ಅನ್ನೋದು ಇರುತ್ತಲ್ವ, ಅದು ಮಾತ್ರ ನಮಗೆ ಯಾವಾಗಲೂ ಅಷ್ಟೇ ಒಳ್ಳೆಯದನ್ನೇ ಹೇಳುತ್ತೆ, ನಿಜಾನೇ ಹೇಳುತ್ತೆ. ನಿಮ್ಮ ಮನಸ್ಸಿಗೆ ಗೊತ್ತಿರುತ್ತೆ ಎಷ್ಟು ಬೇಕು ನಿಮಗೆ ಹಣ, ಆ ಬಂದ ದುಡ್ಡನ್ನು ನೀವು ಏನು ಮಾಡ್ತೀರಾ, ಇದೆಲ್ಲವೂ ಗೊತ್ತಿರುತ್ತಲ್ವ, ಆ ಥರ ನೀವು ಕೇಳ್ಕೊಳ್ಳಿ. ಸಂಖ್ಯೆಗಳು ಈ ರೀತಿ ಇದೆ: 11225701, 11 22 57 01. ಇದನ್ನು ನೀವು ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳಿ, ಅಥವಾ ನೋಡಿ ಇದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟಿದೆ ಹೇಳ್ಕೊಳ್ಳಿ. ಈ ಸಂಖ್ಯೆಗಳನ್ನು ಹೇಳ್ಕೊಳ್ತಾ ನಿಮಗೆ ಬೇಕಾದಂಥ ದುಡ್ಡನ್ನು ನೀವು ಗಳಿಸ್ಕೊಳ್ಬಹುದು. ಯಾವ ಥರ ಗಳಿಸ್ಕೊಳ್ಬೇಕು ಅಂದರೆ, ನಮ್ಗೆ ಡೈರೆಕ್ಟಾಗಿ ನಾವು ಸುಮ್ಮನೆ ಕುತ್ಕೊಂಡಿದ್ದೀವಿ ಅಂದರೆ ಅದು ವಾಪಸ್ ನಮ್ಗೆ ಹಂಗೆ ಸಿಕ್ಕಿಬಿಡೋದಿಲ್ಲ ಸ್ನೇಹಿತರೆ. ನಾವು ಮಾಡ್ತಾ ಇರುವಂಥ ಕೆಲಸದಲ್ಲಿ ನಮಗೆ ಆದಾಯ ಹೆಚ್ಚಾಗುತ್ತೆ, ಪ್ರಮೋಷನ್ ಅನ್ನೋದು ಬರುತ್ತೆ, ಸಾಲ ಕೊಟ್ಟು ಬಿಟ್ಬಿಟ್ಟಿದ್ದೀವಿ ಅದು ವಾಪಸ್ ಬರುತ್ತೆ, ನಮ್ಗೆ ಯಾವುದೋ ಕಡೆಯಿಂದ ಸ್ಟ್ರಕ್ ಆಗಿಬಿಟ್ಟಿದೆ ದುಡ್ಡು ಅದು ವಾಪಸ್ ಬರುತ್ತೆ. ನಮ್ಮ ಕೈಗಳಲ್ಲಿ ಆ ರೇಖೆಗಳು, ಹಣದ ರೇಖೆಗಳು ಅನ್ನೋದು ಮುಚ್ಚೋಗಿರುತ್ತೆ, ಅದು ರಿಲೀಸ್ ಆಗಿಬಿಡುತ್ತೆ. ಆಗ ನಮಗೆ ದುಡ್ಡು ಅನ್ನೋದು ಜನ್ರೇಟ್ ಆಗುತ್ತೆ, ನಾಲ್ಕು ಕಡೆಯಿಂದ ದುಡ್ಡು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಸಮಸ್ಯೆಗಳನ್ನೆಲ್ಲ ಒದ್ದು ಓಡಿಸೋದಕ್ಕೆ ನಮಗೆ ಒಂದು ಆಯುಧ ಅಂದರೆ ಅದು ದುಡ್ಡು. ದುಡ್ಡನ್ನು ಗಳಿಸ್ಕೊಳ್ಳೋದಕ್ಕೆ ಈ ಸಂಖ್ಯೆಗಳು, ಇದು ಒಂದು ಇಟಾಲಿಯನ್ ಅವರು ಹೇಳ್ಕೊಳ್ಳುವಂಥ ಸಂಖ್ಯೆಗಳು, ಅವ್ರಿಗೆ ತುಂಬಾ ಸಕ್ಸಸ್ಸನ್ನು ತಂದುಕೊಡುವಂಥ ಸಂಖ್ಯೆಗಳನ್ನು ಈ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ತುಂಬ ಸೀಕ್ರೆಟಾಗಿ ಇಟ್ಟಿರ್ತಾರೆ, ಇವುಗಳನ್ನೆಲ್ಲ ತುಂಬ ಶೇರ್ ಮಾಡ್ಕೊಳ್ಳೋದಿಲ್ಲ, ನಾವು ಮಾಡ್ಕೊಳ್ಳೋಣ. ತುಂಬ ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಧನ್ಯವಾದಗಳು.